ಇಲ್ಲೊಂದ್ಸತಿ ನೋಡಿ, ರೀಸೆಂಟಾಗಿ ಡೊನಾಲ್ಡ್ Trump ಅವರು ಪೋಸ್ಟ್ ಮಾಡಿರ್ತಕ್ಕಂತಹ ಟ್ವೀಟ್ ಹೇಳುತ್ತೆ, the idea that BRICS countries, ಬ್ರಿಕ್ಸಲ್ಲಿ ಇಂಡಿಯಾನೂ ಕೂಡ ಇದೆ, Brazil, Russia, India, China, South Africa. So ಈ ಕಂಟ್ರೀಸ್ಗಳು ಜೊತೆಗೂಡಿ ಮಾಡ್ಕೊಂಡಿರ್ತಕ್ಕಂಥ ಅಥವಾ ಮಾಡ್ಕೊಳ್ತಾ ಇರ್ತಕ್ಕಂತಹ ಕರೆನ್ಸಿ, ಹೊಸ ಕರೆನ್ಸಿನೇ ಇರ್ಬೋದು ಅಥವಾ ಇರೋ ಕರೆನ್ಸೀಸ್ಗಳಿಗೆ ಯಾರಾದರೂ ಸಪೋರ್ಟ್ ಮಾಡಿದ್ರೆ hundred percent tariffs, hundred percent ಟ್ಯಾಕ್ಸನ್ನು ನಮ್ಮ ಕಡೆಯಿಂದ ಹಾಕ್ತೀವಿ, ನಿಮ್ಗೆ ಏನೇ ವಸ್ತುಗಳು ಬೇಕಂದ್ರೂ ನಮ್ಮ ಕಡೆ ತೊಗೊಳ್ತಾ ಇರ್ತಕ್ಕಂಥದ್ದು ಬೇರೆ ಕಡೆ ತೊಗೊಳ್ಳಿ, ನಮ್ಮ ಕಡೆಗೆ ಬರಬೇಡಿ ಅಂತಕ್ಕಂಥ ಸ್ಟ್ರೇಟ್ ಫಾರ್ವರ್ಡ್ ವಿಷಯವನ್ನು ಬಹಳ ಓಪನ್ ಆಗಿ ಪಬ್ಲಿಕಲ್ಲಿ ಡೊನಾಲ್ಡ್ Trump ಅವರು ಇವತ್ತಿನ ಮಟ್ಟಿಗೆ ಟ್ವೀಟ್ ಮಾಡಿರ್ತಾರೆ. ಸರ್ ಮಾಡ್ಕೊಳ್ಳಿ ಬಿಡಿ ಸರ್, ನಮಗೇನು ಪ್ರಾಬ್ಲಮ್ಮು ಅಂತ ನೀವು ಕೇಳ್ಬೋದು. ಬಟ್ ಆ್ಯಕ್ಚುಲಿ ಇದರ ಇಂಪ್ಯಾಕ್ಟು ನಮ್ಮ ನಿಮ್ಮಂತಹ ಕಾಮನ್ ವ್ಯಕ್ತಿಗಳು, ಬ್ರಿ ಈ ಬ್ರಿಕ್ಸಲ್ಲಿ ನಾವು ಕೂಡ ಒಬ್ಬರಾಗಿರ್ತೀವಿ, ನಮ್ಮ ನಿಮ್ಮ ಕಾಮನ್ ವ್ಯಕ್ತಿಗಳ ಜೇಬ್ಗೂ ಕೂಡ ಇದರಿಂದ ಕತ್ತರಿ ಬೀಳುತ್ತೆ. ಇದಷ್ಟೇ ಅಲ್ಲ, ಇದರ ಜೊತೆಗೆ ಸುಮಾರು ಎಕನಾಮಿಕಲ್ ಇಂಪ್ಯಾಕ್ಟ್ಸ್ಗಳಿರ್ಬೋದು, ಹಾಗೆ ಸರ್ಟನ್ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು as an investor, stock market investor ನಾವು ತಿಳ್ಕೊಂಡಿರಬೇಕು ಈ ರೀತಿಯಾದಂಥ ಬದಲಾವಣೆಗಳು ಜಿಯೋ ಪೊಲಿಟಿಕಲಿ ಆಗ್ತಾ ಇದ್ದಾಗ. ಸೊ ಏನಿದರಿಂದ ಇರ್ತಕ್ಕಂಥ ಕಾಂಟೆಕ್ಸ್ಟ್, ಇದರಿಂದ ಆಗ್ತಕ್ಕಂಥ ಪರಿಣಾಮಗಳೇನು, ಇದರಿಂದ ಆಗ್ತಕ್ಕಂಥ ಇಂಪ್ಯಾಕ್ಟ್ಸ್ಗಳೇನು, ಅದಕ್ಕೆ ಯಾವ ರೀತಿಯಾದಂಥ ಪ್ರಿಪರೇಷನ್ಸ್ಗಳನ್ನು ಆ್ಯಸ್ ಅನ್ ಇನ್ವೆಸ್ಟರ್ ನಮ್ಮ ಕಡೆಯಿಂದ ನಾವು ತೊಗೊಳ್ಬೋದು ಇವತ್ತಿನ ಮಟ್ಟಿಗೆ ಎಲ್ಲ ವಿಷಯಗಳನ್ನು ಇನ್ ಡೀಟೇಲ್ ಆಗಿ ನಾನು ಡಿಸ್ಕಷನ್ ಮಾಡ್ತೀನಿ. ಬಟ್ ಈ ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ, ಈ ಎಲ್ಲ ವಿಷಯಗಳು ಕಂಪ್ಲೀಟ್ ಆಗಿ ನಿಮ್ಗೆ ಡೀಟೇಲ್ ಆಗಿ ಅರ್ಥ ಆಗಬೇಕು ಅಂತಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಫಸ್ಟ್ ಆಫ್ ಆಲ್ ಎಲ್ಲಿಂದ ಈ ವಿಷಯಗಳು ಸ್ಟಾರ್ಟ್ ಆಗುತ್ತೆ? ಡಿಪೆಂಡೆನ್ಸಿಯಿಂದ ಅಂತ ಹೇಳ್ಬೋದು. ಬೇಸಿಕಲಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಎಕನಾಮಿಕಲ್ ವ್ಯವಸ್ಥೆಗಳೇ ಇರ್ಬೋದು ಅಥವಾ ಜನರಿಕ್ ವಸ್ತುಗಳ ರಿಲೇಟೆಡ್ ವ್ಯವಹಾರಗಳಲ್ಲಿ ಒಂದು ಇಂಟರ್ಲಿಂಕ್ ಇದ್ದೇ ಇರುತ್ತೆ. ಈಗ ಕ್ರೂಡ್ ಆಯಿಲ್ ಇಂಡಿಯಾದಲ್ಲಿ ಸಿಗಲ್ಲ, ಎಲ್ಲೂ ರಿಸೋರ್ಸ್ ಇಲ್ಲ, ನಮಗೆ ಬೇಕು ಅಂತಂದರೆ ಹೊರಗಡೆಯಿಂದನೇ ತರಿಸ್ಕೊಳ್ಬೇಕು, ಇಲ್ಲ ಅರಬು, ರಷ್ಯಾ, ಯು ಎಸ್ ಇಲ್ಲಿಂದಾನೇ ನಾವು ತರಿಸ್ಕೊಳ್ಬೇಕು, ಕರೆಕ್ಟಾ? ಸೊ ಈ ಡಿಪೆಂಡೆನ್ಸಿ ಏನಿದೆಯೋ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಕಂಟ್ರಿಯಿಂದ ಇನ್ನೊಂದು ಕಂಟ್ರಿಗೆ ಒಂದು ಸಂಬಂಧವನ್ನು ರಿಲೇಟ್ ಮಾಡುತ್ತೆ ಅಥವಾ ಒಂದು ಸಂಬಂಧವನ್ನು ಕ್ರಿಯೇಟ್ ಮಾಡುತ್ತೆ. ಈ ಸಂಬಂಧ ಎಷ್ಟರ ಮಟ್ಟಿಗೆ ಇದೆ ಅನ್ನೋದ್ರ ಮೇಲೆ, ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಈ ವ್ಯವಹಾರಗಳು ತುಂಬ ಈಸಿಯಾಗಿ ನಡೆಯುತ್ತೆ. ಸೊ ಈ ತುಂಬ ಒಳ್ಳೆಯ ಸಂಬಂಧ ಇದೆ ನಮ್ಮ ಬೇರೆ ಕಂಟ್ರಿಗಳ ಜೊತೆ ಅಂತಂದರೆ ಈಸಿಯಾಗಿ ನಡೆಯುತ್ತೆ ವ್ಯವಹಾರಗಳು, ಇಲ್ಲ ಅಂತಂದರೆ ಕಾನ್ಫ್ಲಿಕ್ಟ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಸೊ ಟ್ರೇಡ್ ವಾರ್ ಅಂತ ಕರೀತಾರೆ ಇದನ್ನು. ಇನ್ ಡೀಟೇಲ್ ಆಗಿ ಇದನ್ನು ಅರ್ಥ ಮಾಡ್ಕೊಳ್ಳೋಣ. ಬಟ್ ಬಿಫೋರ್ that, ಈ ಒಂದು ಅನಿಶ್ಚಿತಗಳು ಏನಿದೆಯೋ ಬರೀ ಗ್ಲೋಬಲ್ ಲೆವೆಲಲ್ಲಿ ಅಷ್ಟೇ ಅಲ್ಲ, ನಮ್ಮ ಪರ್ಸ್ನಲ್ಲು, ಬಿಸ್ನೆಸ್ ಹಾಗೆ ಪ್ರೊಫೆಷನಲ್ ಲೆವೆಲ್ಸ್ಗಳಲ್ಲೂ ಕೂಡ ಆಗ್ತಾ ಇರುತ್ತೆ. ಸೊ ಈ ಒಂದು ಅನ್ಸರ್ಟನಿಟೀಸ್ಗಳನ್ನು ನಾವು ಎದುರಿಸಬೇಕು ಪ್ರಾಪರ್ ಆಗಿ ಅಂತಂದರೆ, ಎಸ್ಪೆಷಲಿ ಬರ್ತಕ್ಕಂಥ ದಿನಗಳಲ್ಲಿ ಎ ಐ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಂಬಂಧಪಟ್ಟ ಹಾಗೆ ವಿಷಯಗಳನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಮುಖ್ಯವಾಗಿರುತ್ತೆ. ಇದರ ರಿಲೇಟೆಡ್ ಗ್ರೋತ್ ಸ್ಕೂಲಿಂದ ಆಫರ್ ಮಾಡ್ತಾ ಇದ್ದಾರೆ three hours detailed master class on A I. A I ಬೇಸಿಸಲ್ಲಿ ಕ್ಲಾಸನ್ನು ಮಾಡ್ತಾ ಇದ್ದಾರೆ. ಯೂಶ್ವಲಿ ಇದು ಪೇಡ್ ಇರುತ್ತೆ, ಬಟ್ ಫ್ರೀಯಾಗಿ ಮೊದಲನೆಯ ಸಾವಿರದ ಐದುನೂರು ಜನಕ್ಕೆ ಇದನ್ನು ಕೊಡ್ತಾ ಇದ್ದಾರೆ. ಇವತ್ತಿನ ಮಟ್ಟಿಗೆ ಮೋರ್ ದ್ಯಾನ್ ಹತ್ತು ಲಕ್ಷ ಜನದಷ್ಟು ಈ ಒಂದು ಪ್ರೋಗ್ರಾಮನ್ನು ಅಟೆಂಡ್ ಮಾಡಿರ್ತಾರೆ. ಜಾಬ್ ಹಂಟಿಂಗ್ ಇರ್ಬೋದು, ಸ್ಯಾಲರಿ ಹೈಕ್ ಸ್ಟ್ರಾಟಜೀಸ್ಗಳಿರ್ಬೋದು, ಡೇಟಾ ರಿಲೇಟೆಡ್ ಏನಾದ್ರು ವರ್ಕ್ ಮಾಡ್ತಾ ಇದ್ದಾರೆ ಅದನ್ನ ಯಾವ ರೀತಿಯಾಗಿ ಈಸಿಯಾಗಿ ಪ್ರೊಸೆಸ್ ಮಾಡ್ಬೋದು, ಫಾರ್ಮಿಂಗ್ ಬಿಸ್ನೆಸ್ ಸ್ಟ್ರಾಟಜೀಸ್ ಇರ್ಬೋದು, ಹಾಗೆ ಓನ್ ಪರ್ಸನಲ್ ಬ್ರ್ಯಾಂಡನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು. ಈ ರೀತಿಯಾಗಿ ನೋಡ್ತೀವಿ ಅಂತಂದರೆ ಓವರ್ ದ್ಯಾನ್ More than twenty plus A I ಟೂಲ್ಸ್ಗಳು ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ಇದನ್ನೆಲ್ಲ ಎಫೆಕ್ಟಿವ್ ಆಗಿ ಯೂಸ್ ಮಾಡಿಕೊಂಡು ಯಾವ ರೀತಿ ನಮ್ಮ ಪರ್ಸನಲ್ ಗ್ರೋತ್ಗೆ ಯೂಸ್ ಮಾಡ್ಕೊಳ್ಬೋದು ಅನ್ನೋದನ್ನ ಈ ಒಂದು ಪರ್ಟಿಕ್ಯುಲರ್ ಕೋರ್ಸಲ್ಲಿ ಹೇಳ್ಕೊಡ್ತಾರೆ. ಹಾಗೆ ಈ ಟ್ರೈನಿಂಗು ಎಲ್ಲರಿಗೂ ಕೂಡ ಅವೈಲೇಬಲ್ ಇರುತ್ತೆ. ಆ ಮಾರ್ಕೆಟಿಂಗ್, ಟೆಕ್ ಬ್ಯಾಕ್ಗ್ರೌಂಡ್ ಇರತಕ್ಕಂಥ ಕೆಲವೊಂದಿಷ್ಟು ಪ್ರಾಸೆಸ್ಗಳನ್ನು ಯಾವ ರೀತಿ ಎ ಐ ಯೂಸ್ ಮಾಡ್ಕೊಂಡು ಮಾಡ್ಬೋದು ಅನ್ನೋದನ್ನ ಇನ್ ಡೀಟೇಲ್ ಆಗಿ ಹೇಳ್ಕೊಡ್ತಾರೆ. Three hours hand on A I training ಇದಾಗಿರುತ್ತೆ. ಸಾವಿರದ ಐದುನೂರು ಜನಕ್ಕೆ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ. ಇನ್ ಕೇಸ್ ಆಸಕ್ತಿ ಇದೆ ನಿಮಗೆ ಅಂತಂದ್ರೆ ನೀವು ಚೆಕ್ಔಟ್ ಮಾಡ್ಬೋದು. ಐದು ಸಾವಿರ ವರ್ತ್ ಇರ್ತಕ್ಕಂತಹ, ಅಪ್ರಾಕ್ಸಿಮೇಟ್ಲಿ ಇಷ್ಟು ವರ್ತ್ ಇರ್ತಕ್ಕಂಥ ಬೋನಸ್, ಇದ್ರ ಜೊತೆಗೆ ವಾಟ್ಸ್ಆಪ್ ಗ್ರೂಪ್ ಸಪೋರ್ಟ್ ಇರ್ಬೋದು. ಈ ರೀತಿಯಂತಹ ಇನ್ ಡೀಟೇಲ್ ಮಾಹಿತಿ ಇರತಕ್ಕಂತಹ ಒಂದು ಕೋರ್ಸ್ ಇದಾಗಿರುತ್ತೆ. ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ಆಸಕ್ತಿ ಇರತಕ್ಕಂಥವ್ರು ಈ ಕೋರ್ಸನ್ನು ಅಟೆಂಡ್ ಆಗ್ಬೋದು. ಲಿಂಕ್ ಡಿಸ್ಕ್ರಿಪ್ಷನ್ ಇದೆ. ಸೊ ಸಬ್ಜೆಕ್ಟ್ ಕಡೆಗೆ ಮೂವ್ ಆಗೋಣ. ಸೊ ಇವಾಗ ಯು ಎಸ್ ಇಂದ ಈ ರೀತಿಯಾದಂತಹ ಒಂದು ಪ್ರೆಸಿಡೆಂಟ್ ಟ್ವೀಟ್ ಮಾಡಿದ್ದಾರೆ ಅಂತಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಯು ಎಸ್ ಡಾಲರ್ ಹಾಗೆ ಯು ಎಸ್ಗೆ ತುಂಬಾನೇ ಇಂಪಾರ್ಟೆನ್ಸ್ ಗ್ಲೋಬಲ್ ಲೆವೆಲಲ್ಲಿ ನಾವು ಕೊಡ್ತೀವಿ. ಈ ವಿಷಯವನ್ನ ತುಂಬ ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ತುಂಬ ಕಾಂಪ್ಲೆಕ್ಸ್ ವಿಷಯಗಳಿದೆ ಇದರಿಂದ, ಬಟ್ ಸಿಂಪಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸ್ಟೋರಿ ಸ್ಟಾರ್ಟ್ ಆಗ್ತಕ್ಕಂಥದ್ದು ವರ್ಲ್ಡ್ ವಾರ್ ಸಮಯದಲ್ಲಿ. World War One, World War Two, ಇರೋ ಬರೋ ದೇಶಗಳೆಲ್ಲ ನಾನು ಮುಂದೆ ನೀನು ಮುಂದೆ ಅಂತ ಯುದ್ಧ ಮಾಡೋಕೆ ರೆಡಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಯು ಎಸ್ ಬಹಳ ಬ್ರಿಲಿಯಂಟ್ ಒಂದು ಸ್ಟ್ರಾಟಜಿನ ಫಾರ್ಮ್ ಮಾಡ್ತಾರೆ. ನೋಡ್ರಪ್ಪ, ನೀವು ಯುದ್ಧ ಮಾಡ್ಕೊಳ್ಳಿ, ಇನಿಷಿಯಲ್ ಲೆವೆಲಲ್ಲಿ, ಇನಿಷಿಯಲ್ ಫೇಸ್ ಆಫ್ the ವಾರಲ್ಲಿ ನೀವು ಯುದ್ಧ ಮಾಡಿ ಯುದ್ಧಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ನಮ್ಮ ಕಡೆಯಿಂದ ನಾವು ರೆಡಿ ಮಾಡಿಕೊಡ್ತೀವಿ. ಸೊ ಬೇರೆ ದೇಶಗಳೆಲ್ಲ ಯುದ್ಧದಲ್ಲಿ ಇನ್ವಾಲ್ವ್ ಆಗಿದ್ರೆ ಇನಿಷಿಯಲ್ ಲೆವೆಲಲ್ಲಿ ಇಂಡಸ್ಟ್ರಿಯಲ್ ರೆವಲ್ಯೂಷನ್ನು ಯು ಎಸ್ ಅಲ್ಲಿ ಆಗುತ್ತೆ. ಸೊ ಎಲ್ಲ ರೀತಿಯಾದಂಥ ಇಂಡಸ್ಟ್ರೀಸ್ಗಳು ಬೆಳವಣಿಗೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಒಂದು ಸ್ಪೆಸಿಫಿಕ್ ಸಂದರ್ಭ ಬೇರೆ ದೇಶಗಳಿಗೆ ಕಾನ್ಫ್ಲಿಕ್ಟ್ಸ್ಗಳಾಗಿದ್ದರೆ ಯು ಎಸ್ಗೆ ಈ ಒಂದು ಸಂದರ್ಭ ಒಂದು ಗೋಲ್ಡನ್ ಎರಾ ಆಗಿ ಕನ್ವರ್ಟ್ ಆಗುತ್ತೆ. ಇರುಬರೋ ಗೋಲ್ಡ್ ಏನಿದೆಯೋ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ most of the gold U S ಹತ್ರ ಬಂದು ಸೇರ್ಕೊಳ್ಳುತ್ತೆ. ಇನ್ಫ್ಯಾಕ್ಟ್ ಟೆನ್ ಟೈಮ್ಸ್ನಷ್ಟು ಯು ಎಸ್ ಗೋಲ್ಡ್ ರಿಸರ್ವ್ ಏನಿದೆಯೋ ಟೆನ್ ಟೈಮ್ಸ್ನಷ್ಟು ಬೆಳವಣಿಗೆ ಆಗುತ್ತೆ ಈ ಒಂದು ಸಂದರ್ಭದಲ್ಲಿ. ಮೋಸ್ಟ್ ಆಫ್ the gold ಇವರನ್ನು ಸೇರ್ಕೊಳ್ಳುತ್ತೆ. And gold is a super power because gold ಅಂತಕ್ಕಂಥ ವಿಷಯ ಏನಿದೆಯೋ, ಮುಂಚೆ ಎಲ್ಲ ಜನಗಳು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಟ್ರಾನ್ಸಾಕ್ಷನ್ ಮಾಡ್ತಕ್ಕಂಥದ್ದು ಗೋಲ್ಡಿಂದಾನೆ. ಗೋಲ್ಡ್ ಇವ್ರ ಹತ್ರ ಜಾಸ್ತಿ ಬಂದಾಗ ಆಲ್ಮೋಸ್ಟ್ ಎಲ್ಲ ಈ ವಾರ್ ಮುಗೀತಪ್ಪ, ಇನ್ನೇನಿಲ್ಲ, ನಾವು ಆರಾಮಾಗಿರೋಣ ಅಂತಕ್ಕಂಥ ಒಂದು ಪರಿಸ್ಥಿತಿಗಳು ಬಂದಾಗ ದೇಶಗಳು ಸ್ಟ್ರಗಲ್ ಪಡ್ತಾ ಇತ್ತು. Because war ಮಾಡಿಕೊಂಡು ಹೊಡೆದಾಡ್ಕೊಂಡು ಎಕನಾಮಿ ಬಿದ್ದೋಗಿರುತ್ತೆ. ಎಕನಾಮಿನ ಮತ್ತೆ ರಿವೈವ್ ಮಾಡಬೇಕು ಅಂತಂದರೆ ಸಮ್ ಸ್ಟ್ರೆಂತ್ ಕಂಟ್ರೀಸ್ಗಳಿಗೆ ಬೇಕು. ಸೊ ನಾವು ನಿಮಗೆ, ನೀವು ನಮಗೆ ಹೆಲ್ಪ್ ಮಾಡಿಯಪ್ಪ ಅಂತಕ್ಕಂಥ ಉದ್ದೇಶಗಳು ಬಂದಾಗ ಯು ಎಸ್ ಇನ್ ಬಿಟ್ವೀನ್ ಬರುತ್ತೆ. ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಬ್ರಿಟನ್ ವುಡ್ ಅಗ್ರಿಮೆಂಟ್ ಆಗುತ್ತೆ. ಸೊ ಈ ಅಗ್ರಿಮೆಂಟ್ ಏನು ಹೇಳುತ್ತೆ ಅಂತ ಅಂದರೆ, ನೋಡಪ್ಪ, ಯು ಎಸ್ ಹೇಳುತ್ತೆ ಇದನ್ನು, ನೀವು ಇನ್ಸ್ಟೆಡ್ ಆಫ್ ಗೋಲ್ಡ್, ಗೋಲ್ಡಿನ ಬದಲಾಗಿ ನಮ್ಮ ಕರೆನ್ಸಿನ ಯೂಸ್ ಮಾಡ್ಕೊಳ್ಳಿ, ನಮ್ಮ ಹತ್ರ ಜಾಸ್ತಿ ಗೋಲ್ಡ್ ಇದೆ, ನೀವೇನಾದರೂ ಯು ಎಸ್ ಡಾಲರ್ ಇಟ್ಕೊಂಡು ಯೂಸ್ ಮಾಡಿಕೊಂಡ್ರೆ ಆ್ಯಸ್ ಅ ಸೆಂಟ್ರಲ್ ಕರೆನ್ಸಿ ಒಂದು ದೇಶದಿಂದ ಇನ್ನೊಂದು ದೇಶದ ಮಿಡ್ಲಲ್ಲಿ ಆ ಕರೆನ್ಸಿಗೆ ಆಪೋಸಿಟ್ ಆಗಿ ನಾವು ಗೋಲ್ಡನ್ನು ಕೊಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಇಂಡಿಯಾ ಪಾಕಿಸ್ತಾನದ ಜೊತೆ ವ್ಯವಹಾರ ಮಾಡಬೇಕು, ಕರೆಕ್ಟಾ? ನಿಮಗೆ ಗೊತ್ತಿದೆ ಯಾವ ರೀತಿಯಾದಂತಹ ವ್ಯವಹಾರಗಳು ನಮ್ಮ ಮಿಡ್ಲಲ್ಲಿ ಇದೆ ಇವತ್ತಿನ ಮಟ್ಟಿಗೆ ಅಂತ. ಸೊ ದುಡ್ಡಿನ ವ್ಯವಹಾರಗಳು ಬಂದಾಗ ಬಹಳ ಕಾಶಿಯಸ್ ಆಗ್ತೀವಿ ನಾವು. ಆ ಒಂದು ಸಂದರ್ಭದಲ್ಲಿ ರುಪಿಯನ್ನು ಅವ್ರು ಎಕ್ಸೆಪ್ಟ್ ಮಾಡಲ್ಲ ಅಥವಾ ಅವ್ರ ಕರೆನ್ಸಿನ ನಾವು ಎಕ್ಸೆಪ್ಟ್ ಮಾಡಲ್ಲ. ಸೊ ಯು ಎಸ್ ಡಾಲರ್ನ ಇಬ್ಬರು ಕೂಡ ಎಕ್ಸೆಪ್ಟ್ ಮಾಡ್ಕೊಳ್ಬೋದು because U S is a central currency. U S ಡಾಲರನ್ನು ಪಾಕಿಸ್ತಾನ ತೊಗೊಂಡೋಗಿ ಕೊಟ್ಟರು ಕೂಡ ಗೋಲ್ಡ್ ಸಿಗುತ್ತೆ, ನಾವು ತೊಗೊಂಡೋಗಿ ಕೊಟ್ಟರು ಗೋಲ್ಡ್ ಸಿಗುತ್ತೆ. ಸೊ U S directly indirectly in between ಬಂದು ಕುತ್ಕೊಳ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಗೋಲ್ಡ್ ಬದಲಾಗಿ ಯು ಎಸ್ ಡಾಲರ್ನ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಜನಗಳು. ಮೋಸ್ಟ್ ಆಫ್ the ಕಂಟ್ರೀಸ್ಗಳು, ಮೋಸ್ಟ್ of the ಬ್ಯಾಂಕ್ಸ್ಗಳು ಗೋಲ್ಡ್ನ ಬದಲಾಗಿ ಯು ಎಸ್ ಡಾಲರ್ನ ರಿಸರ್ವ್ ಆಗಿ ಇಟ್ಕೊಳ್ತಾರೆ. ಏನಕ್ಕೆ? ಫಾರಿನ್ ಟ್ರಾನ್ಸಾಕ್ಷನ್ಸ್ಗಳಿಗೆ. ಆಸ್ ಆಫ್ ನಾವು ಇವತ್ತಿನ ಮಟ್ಟಿಗೆ ನಾವು ನೋಡ್ತೀವಿ ಅಂತಂದ್ರೂ ಕೂಡ ಅರೌಂಡ್ ಅರವತ್ತು ಪರ್ಸೆಂಟೇಜ್ನಷ್ಟು ಗ್ಲೋಬಲ್ ಲೆವೆಲ್ ರಿಸರ್ವ್ಸಲ್ಲಿ ಯು ಎಸ್ ಡಾಲರ್ ಡಾಮಿನೆನ್ಸ್ ಇರ್ತಕ್ಕಂಥದ್ದು. ಅಂದರೆ ಯಾರೂ ಒಂದು ಆಪೋಸಿಟ್ ಆಗಿ ನಿಂತ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಇಲ್ಲ ಯು ಎಸ್ಸಿನ ಬದಲಾಗಿ. Because U S ಒಂದು ಡಿಸಿಷನ್ ತೊಗೊಂಡ್ರು ಕೂಡ ಈ ಅರವತ್ತು ಪರ್ಸೆಂಟೇಜ್ನಷ್ಟು ಹೋಲ್ಡ್ ಮಾಡ್ಕೊಂಡು ಕೂತಿರ್ತಕ್ಕಂಥ ಬೇರೆ ಕಂಟ್ರೀಸ್ಗಳಿಗೆ ತುಂಬ ಮೇಜರ್ ಪರಿಣಾಮ ಉಂಟಾಗುತ್ತೆ. ಸೊ ಹಾಗಾಗಿ ಯು ಎಸ್ ಹೇಳಿರೋದನ್ನು ಆಲ್ಮೋಸ್ಟ್ ಎಲ್ಲರೂ ಕೇಳಬೇಕು ಅಂತಕ್ಕಂಥ ಒಂದು ಪರಿಸ್ಥಿತಿಲಿ ಇವತ್ತಿನ ಮಟ್ಟಿಗೆ ಬಂದು ನಿಂತ್ಕೊಂಡಿರ್ತಕ್ಕಂಥ ಸ್ಥಿತಿಗಳಿದೆ. ಆ್ಯಂಡ್ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಸಂದರ್ಭದಲ್ಲಿ, ಎಪ್ಪತ್ತೊಂದು ಎಪ್ಪತ್ತೆರಡರ ಸಂದರ್ಭದಲ್ಲಿ ಯು ಎಸ್ ಅಲ್ಲಿ ಸರ್ಟನ್ ಎಕನಾಮಿಕ್ ಕ್ರೈಸಿಸ್ಗಳಾಗುತ್ತೆ. ಸೊ ತುಂಬ ಡೀಟೇಲ್ ಆಗಿ ಹೋಗೋದು ಬೇಡ. ಪ್ರಾಬ್ಲಮ್ಸ್ಗಳಾದಾಗ ಏನು ಮಾಡುತ್ತೆ ಕಂಟ್ರೀಸ್ಗಳು, ನೋಟ್ಗಳನ್ನು ಎಕ್ಸ್ಟ್ರಾ ಪ್ರಿಂಟ್ ಮಾಡ್ತಾರೆ. ಬಟ್ ರಿಮೆಂಬರ್, ಅವತ್ತಿನ ಕಾಲಕ್ಕೆ ದುಡ್ಡಿನ ಹಿಂದೆ ಗೋಲ್ಡ್ ಇರಬೇಕು, ಅಂದರೆ ಮಾತ್ರ ದುಡ್ಡನ್ನು ಪ್ರಿಂಟ್ ಮಾಡಬೇಕು ಅಂತಕ್ಕಂಥ ರೂಲ್ ಇತ್ತು, ಗೋಲ್ಡ್ ಸ್ಟ್ಯಾಂಡರ್ಡ್ ಇತ್ತು. ಬಟ್ ಯಾವಾಗ ಇಶ್ಯೂಸ್ಗಳಾಗಕ್ಕೆ ಸ್ಟಾರ್ಟ್ ಆಯಿತೋ, ಗೋಲ್ಡಿನ ಬದಲಾಗಿ ಸುಮ್ಮನೆ ಕರೆನ್ಸಿನ ಪ್ರಿಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬೇರೆ ದೇಶಗಳು ಏನು ಯು ಎಸ್ ಡಾಲರ್ನ ಇಟ್ಕೊಂಡಿದ್ರೋ, ನಮಗೆ ಬೇಡಪ್ಪ ಡಾಲರ್ ನೀವು ಇಟ್ಕೊಳ್ಳಿ, ನಮ್ಗೆ ಗೋಲ್ಡನ್ನು ಕೊಡಿ ಅಂತಂದಾಗ ಅದಕ್ಕೆ ಈಕ್ವಲೆಂಟ್ ಗೋಲ್ಡು ಯು ಎಸ್ ಹತ್ರ ಇರಲಿಲ್ಲ. ಯು ಎಸ್ ಅಲ್ಲಿ ಅಡಿಷ್ನಲ್ ಪ್ರೆಷರ್ ಬಿಲ್ಡ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಗೋಲ್ಡ್ ಇಲ್ಲ, ಗೋಲ್ಡಿನ ಒಂದು ಅಭಾವ ಇದೆ, ಬಟ್ ಕರೆನ್ಸಿ ಜಾಸ್ತಿ ಪ್ರಿಂಟ್ ಮಾಡಿಬಿಟ್ಟಿದ್ದೀವಿ ಅಂತಕ್ಕಂತಹ ಒಂದು ವಿಷಯಗಳು ಬಂದಾಗ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಗೋಲ್ಡ್ ಸ್ಟ್ಯಾಂಡರ್ಡನ್ನು ರಿಮೂವ್ ಮಾಡ್ತಾರೆ. ಅಂದರೆ ನೋಡಪ್ಪ, ನಾವು ಸ್ಟ್ರಾಂಗ್ ಎಕನಾಮಿ ಇದ್ದೀವಿ, ಯು ಎಸ್ ಹೇಳ್ತಕ್ಕಂಥದ್ದು ನಾವು ಸ್ಟ್ರಾಂಗ್ ಎಕನಾಮಿ, ಯು ಎಸ್ ಡಾಲರನ್ನು ಯೂಸ್ ಮಾಡಿ, ಯೂಸ್ ಮಾಡಲಿಲ್ಲ ಅಂದರೆ ಏನು ತೊಂದರೆ ಇಲ್ಲಪ್ಪ ಅಂತಕ್ಕಂಥ ವಿಷಯಕ್ಕೆ ಬಂದಾಗ ಆ ಒಂದು ಗೋಲ್ಡನ್ನು ನಂಬಿಕೊಂಡು ಯು ಎಸ್ ಡಾಲರ್ನ ಸ್ಟೋರ್ ಮಾಡ್ಕೊಂಡಂತಹ ಕರೆನ್ಸೀಸ್ಗಳನ್ನು ಇಮಿಡಿಯೇಟಾಗಿ ಡ್ರಾಪ್ ಮಾಡೋಕೆ ಆಗಲ್ಲ. ಮಾಡಿದರೆ ಎಲ್ಲ ದೇಶಗಳಿಗೂ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ಬಾಯಿ ಮುಚ್ಕೊಂಡು ಅದನ್ನು ಕಂಪ್ಲೀಟಾಗಿ ಫಾಲೋ ಮಾಡ್ತಕ್ಕಂಥ ವಿಷಯಗಳು ಫರ್ದರ್ ಬರುತ್ತೆ. ಸೊ ಇಲ್ಲಿಂದ ಸರ್ಟನ್ ಡಾಮಿನೆನ್ಸ್ ಏನಿದೆಯೋ ಕರೆನ್ಸಿಗೆ ಬರುತ್ತೆ. ನಾವು ನೀವು ಯೂಸ್ ಮಾಡ್ತಕ್ಕಂಥ ಕರೆನ್ಸಿ ಇವತ್ತಿನ ಮಟ್ಟಿಗೆ ಏನಿದೆಯೋ ಅದು ಯು ಎಸ್ ಡಾಲರ್ ಇರ್ಬೋದು, ರುಪೀಸೇ ಇರ್ಬೋದು, ಫಿಯಟ್ ಕರೆನ್ಸಿ ಅಂತ ಕರೀತಾರೆ. ಅಂದರೆ ಏನು ಇದರ ಹಿಂದೆ ಆಧಾರ ಇರಲ್ಲ, ಇದಕ್ಕೆ ತಕ್ಕಂತಹ ಒಂದು ವ್ಯಾಲ್ಯೂಯಬಲ್ ಮಟೀರಿಯಲ್ ಇರಲ್ಲ, ಬಟ್ ಗೌರ್ಮೆಂಟ್ ಕೊಡೋ ಭರವಸೆ ಹಾಗೆ ಜನಗಳ ನಂಬಿಕೆ, ಇದೆರಡರ ಮೇಲೆ ಈ ಒಂದು ಪರ್ಟಿಕ್ಯುಲರ್ ವಿಷಯ ನಡೀತಾ ಇರ್ತಕ್ಕಂಥದ್ದು. ವಿಷಯ ಇಲ್ಲಿಗೇನೆ ನಿಂತ್ಕೊಳ್ಳಲ್ಲ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಅನ್ಸುತ್ತೆ, ಅಪ್ರಾಕ್ಸಿಮೇಟ್ಲಿ ಎಪ್ಪತ್ಮೂರು ಎಪ್ಪತ್ನಾಲ್ಕು ಇಯರಲ್ಲಿ ಅರಬ್ ಕಂಟ್ರೀಸ್ಗಳಿಗೆ ತುಂಬ ಒಂದು ಭಯ ಇತ್ತು. ಆ ಒಂದು ಸಂದರ್ಭದಲ್ಲಿ ಯಾರು ಬಂದು ಬೇಕಾದ್ರೂ ವಾರ್ ಮಾಡ್ಬೋದು ನಮ್ಮ ಮೇಲೆ ಅಂತಕ್ಕಂಥ ಭಯ ಅವರಲ್ಲಿ ಹುಟ್ಟಿತ್ತು. ಸುಮಾರು ವಾರ್ಗಳು ಕೂಡ ಆಗಿತ್ತು. ಏನಕ್ಕೆ ಅಂತ ನೋಡ್ತೀವಿ ಅಂತ ಅಂದ್ರೆ, crude oil one of the critical commodity, critical commodity world ಅಲ್ಲೇನೆ ಅರಬ್ ಕಂಟ್ರೀಸ್ಗಳಿಗೆ ಸೇಫ್ಟಿ ಕೊಡ್ತಕ್ಕಂತಹ ವಿಚಾರವಾಗಿ ಯು ಎಸ್ ಬಂದು ನಿಂತ್ಕೊಳ್ಳುತ್ತೆ. ಯು ಎಸ್ ಹೇಳುತ್ತೆ, ನೋಡ್ರಪ್ಪ, ನೀವು ಅವರು ಇವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬಿಡಿ, ನಾವು ನಿಮಗೆ ಸೇಫ್ಟಿ ಕೊಡ್ತೀವಿ, ನಾವು ಮಿಲಿಟರಿ ಪ್ರೊಟೆಕ್ಷನ್ ಕೊಡ್ತೀವಿ, ಬಟ್ ಇದರ ಬದಲಾಗಿ ನೀವು ನಮ್ಮ ಹತ್ರ ಅಗ್ರಿಮೆಂಟ್ ಮಾಡ್ಕೊಳ್ಬೇಕು, ನೀವು ಯಾರಿಗೆ ಆಯಿಲನ್ನು ಸೆಲ್ ಮಾಡಿ, ನಮಗೇನು ಪ್ರಾಬ್ಲಮ್ ಇಲ್ಲ, ಬಟ್ ಅದರ ಅದರ ಆಪೋಸಿಟ್ ಆಗಿ ಆಯಿಲನ್ನು ನೀವು ಯು ಎಸ್ ಡಾಲರ್ಲಿ ಮಾತ್ರ ವ್ಯವಹಾರ ಮಾಡಬೇಕು. ಆಯಿಲನ್ನು ನೀವು ಅವ್ರು ಕೊಡ್ತೀರಾ, ಬಟ್ ಅದನ್ನು ಆಪೋಸಿಟ್ ಆಗಿ ನೀವು ಯು ಎಸ್ ಡಾಲರ್ಲಿ ಕಲೆಕ್ಟ್ ಮಾಡಬೇಕು ಅಂತಕ್ಕಂಥ ವಿಷಯಗಳು ಬಂದಾಗ ಮತ್ತೆ ಫರ್ದರ್ ಸ್ಟ್ರೆಂಥನಿಂಗ್ ಯು ಎಸ್ ಡಾಲರ್ಗಾಗುತ್ತೆ. ಪೆಟ್ರೋ ಡಾಲರ್ ಸಿಸ್ಟಮ್ ಅಂತ ಕರೀತಾರೆ ಇದನ್ನು. ಬಟ್ ಮೂವತ್ತು ವರ್ಷ ಆಯಿತು, ನಲವತ್ತು ವರ್ಷ ಆಯಿತು, ಐವತ್ತು ವರ್ಷ ಆಯಿತು, ಇಂಡಿವಿಜುವಲ್ ದೇಶಗಳು ಅವರವರ ಎಕನಾಮಿಕ್ ಪರಿಸ್ಥಿತಿಲಿ ಬೆಳೆದ ಹಾಗೇನೆ ಈ ಡಿಪೆಂಡೆನ್ಸಿ ನಮಗೆ ಯಾಕೆ ಬೇಕಪ್ಪ ಅಂತಕ್ಕಂಥ ಥಾಟ್ ಸುಮಾರು ಜನಕ್ಕೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. And as a result of this BRICS ಅಂತ ಹೇಳ್ಕೊಂಡು ಒಂದು ಯೂನಿಟಿ ಫಾರ್ಮ್ ಆಗುತ್ತೆ. Brazil, Russia, India, South Africa, China and ಇದರ ಜೊತೆಗೆ ಕೆಲವೊಂದು ಚಿಕ್ಕ ಪುಟ್ಟ ದೇಶಗಳು ಕೂಡ ಇದರ ಜೊತೆ ಇನ್ವಾಲ್ವ್ ಆಗಿ ಒಂದು ಗ್ರೂಪನ್ನು ಫಾರ್ಮ್ ಮಾಡ್ತಾರೆ. ಇವರುಗಳು ಇಂಡಿಪೆಂಡೆಂಟ್ ಆಗಿ ಥಿಂಕ್ ಮಾಡ್ತಾ ಇದ್ದಾಗ ಈ ಒಂದು ವಿಷಯ ಬರ್ತಕ್ಕಂಥದ್ದು. ಅಂದರೆ ಯು ಎಸ್ಸಿನ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ Trump ಅವ್ರು ಹೇಳೋದೇನು ಅಂತಂದರೆ, ನೀವು ಇಂಡಿಪೆಂಡೆಂಟಾಗಿ ಥಿಂಕ್ ಮಾಡಿಯಪ್ಪ, ನಮ್ಮದೇನು ಪ್ರಾಬ್ಲಮ್ ಇಲ್ಲ, ನೀವು ನಮ್ಮ ಕರೆನ್ಸಿಗೆ ಅಪೋಸಿಟಾಗಿ ಮಾತಾಡೋದೇ ಇರ್ಬೋದು ಅಥವಾ ಆಲ್ರೆಡಿ ಇರೋ ಕರೆನ್ಸೀಸ್ಗೆ ಅಡಿಷ್ನಲ್ ಸಪೋರ್ಟ್ ಮಾಡಿದ್ರೆ ನಮ್ಮ ಕಡೆಯಿಂದ ಯಾವುದೇ ರೀತಿಯಾದಂತಹ ವಿಷಯಗಳಲ್ಲಿ ನಾವು ಸಪೋರ್ಟ್ ಮಾಡಲ್ಲ. ಅಂದರೆ ನಮ್ಮ ದೇಶದಿಂದ ನೀವು ಏನೇ ವ್ಯವಹಾರ ಮಾಡ್ತಾ ಇದ್ರೂ ಕೂಡ ಅದರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಟಾರಿಫನ್ನು ಕೊಟ್ಬಿಟ್ಟು ನೀವು ವ್ಯವಹಾರ ಮಾಡಬೇಕು. ಸೊ ಈ ಟಾರಿಫ್ ಅಂತಕ್ಕಂಥ ವಿಷಯವನ್ನು ಒಂದ್ಸತಿ ಅರ್ಥ ಮಾಡ್ಕೊಂಬೋಣ. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಏನಾಗ್ತಾ ಇರುತ್ತೋ, ನಾನು ಇನಿಷಿಯಲ್ಲೇ ಹೇಳಿದೆ, ಎಷ್ಟು ಸಂಬಂಧ ಚೆನ್ನಾಗಿದೆಯೋ ಅದರ ಬೇಸಿಸಲ್ಲಿ ಈ ಟ್ರಾನ್ಸಾಕ್ಷನ್ಸ್ಗಳು ಡಿಪೆಂಡ್ ಆಗುತ್ತೆ. ಈ ನಮ್ಮಿಂದ ಸರ್ಟನ್ ಮೆಡಿಸಿನ್ಸ್ಗಳು ಯು ಎಸ್ ತಗೊಳ್ತಾರೆ, ಅವರಿಂದ ನಾವು ಸರ್ಟನ್ ವಸ್ತುಗಳನ್ನು ತಗೊಳ್ತೀವಿ. ಇನ್ಫ್ಯಾಕ್ಟ್ ಹೇಳಬೇಕು ಅಂತಂದ್ರೆ ರೀಸೆಂಟ್ ಡೇಟಾ ಪ್ರಕಾರ around fifty point two four billion dollars worth ಇರ್ತಕ್ಕಂಥ ವಸ್ತುಗಳನ್ನ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ತರಿಸ್ಕೊಂಡಿರ್ತೀವಿ ಯು ಎಸ್ ಇಂದ. ಆ್ಯಂಡ್ ಆಸ್ ಎ ರಿಸಲ್ಟ್ ನಮ್ಮ ಕಡೆಯಿಂದ ಕೂಡ ಅವ್ರಿಗೆ ಕಳಿಸಿದೀವಿ around seventy six billion U S dollar worth ಇರ್ತಕ್ಕಂತಹ ಮಟೀರಿಯಲ್ಸ್ಗಳನ್ನು ನಮ್ಮ ಕಡೆಯಿಂದ ಕಳಿಸಿರ್ತೀವಿ. ಸೊ ಇದು ಎರಡರ ಬಿಡ್ಲಿಲ್ಲಲ್ಲಿ ಒಂದು ಟ್ಯಾರಿಫ್ ಅಂತ ಹಾಕ್ತಾರೆ. ಸೊ ಬೇಸಿಕಲಿ ಏನು ಅಂತಂದರೆ, ಫಸ್ಟ್ ನಮ್ಮ ದೇಶದಲ್ಲಿ ಪೂರೈಕೆ ಆಗಬೇಕು, ನಾವು ರೆಡಿ ಮಾಡ್ತಕ್ಕಂಥ ವಸ್ತುಗಳು. ಆ ಪೂರೈಕೆ ಆದಮೇಲೆ ಅಡಿಷ್ನಲ್ ನಾವು ಹೊರಗಡೆಗೆ ಕಳಿಸ್ಕೊಡ್ಬೇಕು. ಸೊ ಬರೀ ನಾವು ಇಟ್ಕೊಳ್ಳೋದೇನೆ ಹೊರಗಡೆಗೆ ಕೊಡೋಕ್ಕೂ ಆಗಲ್ಲ. ಸೊ ಇದರಿಂದ ಫಸ್ಟ್ ಲೆವೆಲಲ್ಲಿ ನಮ್ಮ ದೇಶದ ಗ್ರೋತ್ ಆಗಬೇಕು, ಅದಾದಮೇಲೆ ನಾವು ಎಕ್ಸ್ಪೋರ್ಟ್ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಹಾಗೆ ಆ ದೇಶದ ಜೊತೆ ನಮ್ಮ ಸಂಬಂಧ ಯಾವ ರೀತಿ ಇದೆ ಅನ್ನೋದರ ಬೇಸಿಸಲ್ಲಿ ಟ್ಯಾರಿಫ್ಗಳನ್ನು ಡಿಫೈನ್ ಮಾಡ್ತಾರೆ. ಸೊ Trump ಹೇಳ್ತಾ ಇರ್ತಕ್ಕಂಥದ್ದು ಏನು ಅಂತ ಅಂದರೆ, ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ಅಂತ ಅಂದರೆ ನೀವೇನಾದರೂ ಈ ರೀತಿಯಂಥ ಹೊಸ ಚೇಂಜಸ್ಗಳನ್ನು ಮಾಡಿದ್ರೆ, ನೀವು ಸೇ ಫಾರ್ ಎಕ್ಸಾಂಪಲ್ ಇಂಡಿಯಾ ಒಂದು ಲಕ್ಷದ ಐಟಮನ್ನು ನಾವು ಅವ್ರ ಹತ್ರ ತರಿಸ್ಕೊಳ್ತಾ ಇದ್ದೀವಿ, ಆ ಒಂದು ಲಕ್ಷಕ್ಕೆ ಒಂದು ಲಕ್ಷ ರೂಪಾಯಿ ಅಷ್ಟು ಟ್ಯಾಕ್ಸನ್ನು ನಾವು ಕಟ್ಟಬೇಕಾಗುತ್ತೆ, ಆ್ಯಸ್ ಅ ಟ್ಯಾರಿಫ್ ಆಗಿ ನೀವು ಕೊಟ್ಬಿಟ್ಟು ತರಿಸ್ಕೊಳ್ಬೇಕು. ಸೊ ಇದರ ಅರ್ಥ ಡೈರೆಕ್ಟಾಗಿ ಹೇಳ್ತಾ ಇರ್ತಕ್ಕಂಥದ್ದು, ನೀವೇನಾದರೂ ಅಡಿಷ್ನಲ್ ಆಗಿ ಆಟ ಆಡೋಕ್ಕೆ ಶುರು ಮಾಡಿದ್ರೆ ನಮ್ಮ ಕಡೆಯಿಂದ ನಾವು ಯಾವುದೇ ಸಪೋರ್ಟು ಇಲ್ಲ, ನಮ್ಮ ಕಡೆಯಿಂದ ಏನು ವಸ್ತುಗಳಿದೆಯೋ ನಾವು ಅದನ್ನು ನಾವು ಮಾಡ್ಕೋತೀವಪ್ಪ, ನಾವು ಇಂಡಿಪೆಂಡೆಂಟ್ ಆಗಿದ್ದೀವಿ, ನೀವೇನು ತಲೆ ಕೆಡಿಸ್ಕೊಳ್ಳೋಷ್ಟಿಲ್ಲ ಅಂತಕ್ಕಂಥ ಪರಿಸ್ಥಿತಿಗೆ ಯು ಎಸ್ ಬಂದು ನಿಂತ್ಕೊಂಡಿದೆ. ಆ ರೀತಿಯಾಗಿ ಅವರು ಹೇಳ್ತಾ ಇರ್ತಕ್ಕಂಥದ್ದು. ಸೊ ಯು ಎಸ್ ಡಾಲರ್ನ ಒಂದು ಡಾಮಿನೆನ್ಸ್ ಏನಿದೆಯೋ ಅಷ್ಟು ಈಸಿಯಾಗಿ ಎಂಡ್ ಆಗ್ತಕ್ಕಂಥದ್ದಲ್ಲ, because international ನಾವು ಅದನ್ನು ಒಪ್ಕೊಂಡಿರ್ತಕ್ಕಂಥದ್ದು ಒಂಚೂರು ಇಮಿಡಿಯೇಟ್ ಆಗಂತೂ ಚೇಂಜಸ್ಗಳಾಗಲ್ಲ, ಬಟ್ ಸ್ಲೋ ಆಗಿ ಸ್ಲೋ ಆಗಿ ಪ್ರೋಗ್ರೆಸ್ ಆಗ್ಬೋದು ಬರ್ತಕ್ಕಂಥ ದಿನಗಳಲ್ಲಿ, ಬಟ್ ಅಷ್ಟು ಈಸಿಯಾಗಿ ಇಲ್ಲ ಅನ್ನೋದು ನಮಗೆ ಇಲ್ಲಿ ಅರ್ಥ ಆಗುತ್ತೆ. ಇದು ಎಂಟೈರ್ ಸ್ಟೋರಿ ಇರ್ತಕ್ಕಂಥದ್ದು. ಸೊ ಇವಾಗ ಬರ್ತಕ್ಕಂಥ ಪ್ರಶ್ನೆ ಏನು ಅಂತಂದರೆ, ಈ ಟ್ವೀಟಿನ ಮೂಲಕ ಒಂದು ಟ್ರೇಡ್ ವಾರ್ ಅಂತ ಹೇಳ್ತಾರೆ. ಅಂದರೆ ನಾನು ಆಲ್ರೆಡಿ ಹೇಳಿದೆ, ಈ ಟ್ಯಾರಿಫ್ಗಳ ಮೂಲಕ ಒಂದು ಕಂಟ್ರಿ ಇನ್ನೊಂದು ಕಂಟ್ರಿ ಸೈಲೆಂಟಾಗಿ ಜಗಳ ಆಡೋದು ವ್ಯವಹಾರಗಳಲ್ಲಿ. ಸೊ ಆ ಒಂದು ವಿಷಯಕ್ಕೆ ಟಾ ಟ್ರೇಡ್ ವಾರ್ ಅಂತ ಕರೀತಾರೆ. ಅದು ಆಲ್ರೆಡಿ ಫಸ್ಟ್ ಸ್ಟೆಪ್ಪು Trump ಅವರು ಆಲ್ರೆಡಿ ತೊಗೊಂಡಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ಹಾಕ್ತೀವಿ ಇನ್ ಕೇಸ್ ನೀವು ಆಟ ಆಡಿದರೆ ಅಂತ. ಈಗ ಬ್ರಿಕ್ಸ್ ಕಂಟ್ರೀಸ್ಗಳು ಸೇರಿಕೊಂಡು ಏನು ಇದಕ್ಕೆ ರೆಸ್ಪಾನ್ಸ್ ಕೊಡುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಆ್ಯಂಡ್ ಇದರ ಮೇಲೆ ಮತ್ತೆ ಫರ್ದರ್ ವಿಷಯಗಳು ಡೆವಲಪ್ ಆಗುತ್ತೆ, ಕರೆಕ್ಟಾ? ಬಟ್ ಒಂದಂತೂ ನಿಜ, tug of war already start ಆಗಿದೆ ಬಿಟ್ವೀನ್ ಬ್ರಿಕ್ಸ್ ಹಾಗೆ ಯು ಎಸ್ ಅಲ್ಲಿ ಈ ಒಂದು ವಿಷಯಗಳ ಮೂಲಕ ನೋಡ್ತೀವಿ ಅಂತಂದರೆ. ಸೊ ಇದರ ಇಂಪ್ಯಾಕ್ಟ್ ಏನಾಗ್ಬೋದು? ಫಸ್ಟ್ ಆಫ್ ಆಲ್ ಇಂಡಿವಿಜುವಲ್ ಕಂಟ್ರೀಸ್ಗಳಿಗೆ, ಎಲ್ಲ ಕಂಟ್ರೀಸ್ಗಳಿಗೂ ಇಂಪ್ಯಾಕ್ಟ್ ಆಗುತ್ತೆ. Because ವ್ಯವಹಾರಗಳು ನಾವು ಒಂದೇ ಕಡೆಗೆ ನಮ್ಮದೇ ಎಲ್ಲ ನಾವು ನೋಡ್ಕೊಂಡು ಸುಮ್ಮನೆ ಇರ್ತೀವಿ ಅನ್ನೋಕ್ಕಾಗಲ್ಲ. ನಮಗೆ ಈಗ ಕ್ರೂಡ್ ಆಯಿಲ್ ಬೇಕು ಅಂತಂದ್ರೆ ನಾವು ಹೊರಗಡೆಯಿಂದ ತರಿಸ್ಕೊಳ್ಳೇಬೇಕು, ಅವ್ರಿಗೇನೋ ಒಂದು ಮಟೀರಿಯಲ್ ಬೇಕು, ಮಸಾಲೆ ಪದಾರ್ಥಗಳು ಬೇಕು ಅಂದ್ರೆ ನಮ್ಮ ಕಡೆಯಿಂದ ತರಿಸ್ಕೊಳ್ಬೇಕು. ಸೊ ಈ ಒಂದು ಡಿಪೆಂಡೆನ್ಸಿ ಏನಿದೆಯೋ ಇರೋದ್ರಿಂದ ಅವ್ರಿಗೂ ಕೂಡ ಪ್ರಾಬ್ಲಮ್ಮು, ನಮಗೂ ಕೂಡ ಪ್ರಾಬ್ಲಮ್ಮು. ಸೊ ಎಕನಾಮಿಕಲಿ ಸ್ಟೆಬಿಲಿಟಿ ಕಳ್ಕೊಳ್ಳುತ್ತೆ ಎಲ್ಲ ಕಂಟ್ರೀಸ್ಗಳನ್ನು ಕೂಡ ಈ ರೀತಿಯಾದಂಥ ವಾರ್ಸ್ಗಳ ಮೂಲಕ. ಅಲ್ಟಿಮೇಟ್ಲಿ ಈಗ ನೋಡಿ, ಫಾರ್ ಎಕ್ಸಾಂಪಲ್ ಯು ಎಸ್ ಇಂದ ಒಂದು ಯಾವುದೋ ಒಂದು ಬಿಸ್ನೆಸ್ ಇದೆ ಅಂತ ಅನ್ಕೊಳ್ಳೋಣ. ಇಂಡಿಯಾದಲ್ಲಿ ಯು ಎಸ್ ಇಂದ ಸರ್ಟನ್ ಮಟೀರಿಯಲ್ಸ್ಗಳನ್ನ ತೊಗೊಂಡು ಬಿಸ್ನೆಸ್ ಮಾಡಿ ನಮ್ಮವರೆಗೂ ಪ್ರಾಡಕ್ಟ್ನ ತಲುಪಿಸ್ತಿದ್ದಾರೆ. ನಾವು ಅದಕ್ಕೆ ಇವಾಗ ಹತ್ತು ರೂಪಾಯಿ ಕೊಡ್ತಿದ್ದೀವಿ, ಅವರು ಒಂದು ಲಕ್ಷ ರೂಪಾಯಿ ರಾ ಮಟೀರಿಯಲ್ ಬೀಳ್ತಾ ಇತ್ತು ಮುಂಚೆ. ಇಮ್ಯಾಜಿನ್ ಹಂಡ್ರೆಡ್ ಪರ್ಸೆಂಟ್ ಟಾರಿಫ್ ಹಾಕ್ಬಿಟ್ಟಿದಾರಪ್ಪ, ಎರಡು ಲಕ್ಷ ಕೊಟ್ಟು ತರಿಸ್ಕೋಬೇಕು ಇವಾಗ. ಆ ಎಡಿಷ್ನಲ್ ಒಂದು ಲಕ್ಷದ ಬೆಲೆಯನ್ನು ಯಾರ ಮೇಲೆ ಹಾಕ್ತಾರೆ? ಈ ಬಿಸ್ನೆಸ್ ಇಂಡಿಯಾದಲ್ಲಿರ್ತಕ್ಕಂಥವ್ರು ನಮ್ಮ ಮೇಲೇ. ನಾವು ಹತ್ತು ರೂಪಾಯಿ ಕೊಡ್ತಕ್ಕಂಥ ಪ್ರಾಡಕ್ಟ್ಗೆ ಇಮ್ಯಾಜಿನ್, ನಾ ಜಸ್ಟ್ ಇಮ್ಯಾ ಎಕ್ಸಾಂಪಲ್ ಹೇಳ್ತಿರೋದು, ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೋಬೇಕಾಗುತ್ತೆ. ಸೊ ನನ್ನ ಹತ್ರ ಇರೋ ಹತ್ತು ರೂಪಾಯಿ ವ್ಯಾಲ್ಯೂ ಐದು ರೂಪಾಯಿಗೆ ಬಂದ್ಬಿಡುತ್ತೆ, ನಾನು ಅದಕ್ಕೆ ಮತ್ತೆ ವಾಪಸ್ ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೋಬೇಕಾಗುತ್ತೆ, ಅರ್ಧಕ್ಕರ್ಧ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಯು ಎಸ್ ಅಲ್ಲಿ ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಕೂಡ ಅದರ ಡೈರೆಕ್ಟ್ ಪರಿಣಾಮ ಎಲ್ಲರ ಮೇಲೂ ಬೀರುತ್ತೆ. ಹಾಗಾಗಿ ಟ್ರೇಡ್ ವಾರ್ಸ್ಗಳಿರ್ಬೋದು ಅಷ್ಟು ಸೂಕ್ತ ಅಲ್ಲ, ಅಷ್ಟು ಒಳ್ಳೇದಲ್ಲ ಯಾವುದೇ ಒಂದು ಕಂಟ್ರೀಸ್ಗಳಿಗೆ. ಒಂದು ಎರಡನೇದ್ದು ಓವರ್ ಡಾಮಿನೆನ್ಸು ಕೂಡ ಒಳ್ಳೇದಲ್ಲ. ಈಗ ಯು ಎಸ್ ಅಲ್ಲಿ ಏನೋ ಕ್ರೈಸಿಸ್ ಬಂತಪ್ಪ, ಯು ಎಸ್ ಅಲ್ಲಿ ಏನೋ ಪ್ರಾಬ್ಲಮ್ ಆಯಿತು, ಅವರ U S dollar value, currency value drop ಆದ್ರೂ ಕೂಡ ನಮ್ಮ ದೇಶದಲ್ಲಿ ನಮ್ಮ ರುಪಿ ವ್ಯಾಲ್ಯೂನು ಕಡಿಮೆ ಆಗುತ್ತೆ. ಅವರು ಬರೀ ಅವ್ರಿಗಷ್ಟೇ ಈ ಕೆಟ್ಟದ್ದು ಮಾಡ್ಕೊಳ್ಳಲ್ಲ, ಆ ಕೆಟ್ಟದನ್ನ ಎಲ್ರಿಗೂ ಹಂಚ್ತಾರೆ. ಸೊ ಈ ಡಾಮಿನೆನ್ಸ್ನ ಕಡಿಮೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡೇನೆ ಬ್ರಿಕ್ಸ್ ಅಂತಕ್ಕಂಥ ಕಮ್ಯುನಿಟಿ ಫಾರ್ಮ್ ಆಗಿದ್ದಂಥದ್ದು. ಸೊ ಈ ಎರಡರ ಬಿಟ್ವೀನ್ ನಲ್ಲಿ ಒಂಥರ ಡಿಸ್ಕಷನ್ ವಾರ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಟ್ರೇಡ್ ವಾರ್ ಆಗಿ ಕನ್ವರ್ಟ್ ಆಗಬಾರ್ದು, that is not good for anyone. ಎರಡು ಎಕನಾಮಿಗೂ ಒಳ್ಳೇದಲ್ಲ, ಇದು ಒಂದು ಕಡೆಯಿಂದ. But another part, very very important portion ಏನು ಅಂತಂದರೆ, ಯಾವಾಗೆಲ್ಲ ಈ ರೀತಿಯಾದಂತಹ ಅನ್ಸರ್ಟನಿಟೀಸ್ಗಳು, ಅನಿಶ್ಚತೆಗಳು ಹುಟ್ಕೊಳ್ಳುತ್ತೋ ವ್ಯವಹಾರಗಳಲ್ಲಿ, stock market ಗೆ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗುತ್ತೆ ಯಾವುದೇ ಒಂದು stock market ಕೂಡ. ಬಟ್ ಗೋಲ್ಡ್ ಇರ್ಬೋದು, ಸಿಲ್ವರ್ ಇರ್ಬೋದು, ಕ್ರೂಡ್ ಆಯಿಲ್ ಇರ್ಬೋದು, ಕ್ರಿಪ್ಟೋ ಕರೆನ್ಸೀಸ್ಗಳಿರ್ಬೋದು, ಇಂಡಿಪೆಂಡೆಂಟ್ ವ್ಯಾಲ್ಯೂಯಬಲ್ ಮಟೀರಿಯಲ್ಸ್ಗಳೇನಿದೆಯೋ, ಅಂದರೆ ಲಿಮಿಟೆಡ್ ಇನ್ ಕ್ವಾಂಟಿಟಿ ಇರ್ತಕ್ಕಂಥ ಮಟೀರಿಯಲ್ಸ್ಗಳು, ಗೋಲ್ಡು ಸಿಲ್ವರ್ ಎಸ್ಪೆಷಲಿ ಅಂತ ನೋಡ್ತೀವಿ ಅಂತಂದರೆ ಅದರಲ್ಲಿ ಜಾಸ್ತಿ ಫೋಕಸ್ ಬರುತ್ತೆ ಇನ್ವೆಸ್ಟರ್ಸ್ಗಳದ್ದು. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಗೋಲ್ಡ್ ಪ್ರೈಸಿನ ಬೆಲೆ ವೇರಿಯೇಷನ್ಸ್ ಆಗಿರೋದನ್ನ ಇಂಡಿವಿಜುವಲ್ ಪ್ರೆಸಿಡೆಂಟ್ಗೆ ಸಂಬಂಧಪಟ್ಟ ಹಾಗೆ ನಾನು ತೋರಿಸ್ತಾ ಇದ್ದೀನಿ. Two thousand ten to two thousand fifteen Barack Obama ಅವರ ಪೀರಿಯಡಲ್ಲಿ ಅರೌಂಡ್ ನಲವತ್ನಾಲ್ಕು ಪರ್ಸೆಂಟೇಜ್ನಷ್ಟು ಗ್ರೋತ್ ಆಗಿತ್ತು. ಜಾರ್ಜ್ ಬುಷ್ ಟೂ ತೌಸಂಡಿಂದ ಟೂ ತೌಸಂಡ್ ಟೆನ್ ಸಮಯದಲ್ಲಿ ತುಂಬ ಅನ್ಸರ್ಟನಿಟೀಸ್ಗಳಿದ್ದಂತಹ ಸಮಯ, ಬಬಲ್ ಇರ್ಬೋದು, ಎರಡು ಸಾವಿರದ ಎಂಟರ ಪ್ರಾಬ್ಲಮ್ಸ್ಗಳಿರ್ಬೋದು, ಈ ಒಂದು ಸಂದರ್ಭದಲ್ಲಿ ಆಗಿದ್ದಂಥದ್ದು ಗೋಲ್ಡ್ ಇನ್ನೂರ ಹದಿನೈದು ಪರ್ಸೆಂಟೇಜ್ನಷ್ಟು ರಿಟರ್ನ್ ಕಂಡಿತ್ತು. ಸೊ ಟೂ ತೌಸಂಡ್ ಟ್ವೆಂಟಿ ಪೀರಿಯಡಲ್ಲಿ ಮತ್ತೆ ಅಗೇನ್ ಈಗಿರ್ತಕ್ಕಂತಹ ಮಹಾಶಯರೇ ಇದ್ದಂಥದ್ದು ಅರೌಂಡ್ ಐವತ್ಮೂರು ಪರ್ಸೆಂಟೇಜ್ನಷ್ಟು ಗ್ರೋತ್ ಆ ಒಂದು ಸಮಯದಲ್ಲಿ ಆಗಿದ್ದಂಥದ್ದು ಗೋಲ್ಡಲ್ಲಿ. ಆ್ಯಂಡ್ ವೆರಿ ರೀಸೆಂಟ್ಲಿ ಜೋ ಬಿಡನ್ ಅವರದ ಸಂದರ್ಭದಲ್ಲಿ ಮೂವತ್ತೇಳು ಪರ್ಸೆಂಟೇಜ್ನಷ್ಟು ಗ್ರೋತನ್ನು ಗೋಲ್ಡ್ ಕಂಡಿತ್ತು. Moral of the story is very simple. ಯಾವಾಗ ಗ್ಲೋಬಲ್ ಲೆವೆಲಲ್ಲಿ ಜಿಯೋ ಪೊಲಿಟಿಕಲಿ ಟೆನ್ಷನ್ಸ್ಗಳು, ವಾರ್ಸ್ಗಳು ಕ್ರಿಯೇಟ್ ಆಗುತ್ತೋ ಆ ಸಂದರ್ಭದಲ್ಲಿ ಗೋಲ್ಡಿನ ಕಡೆಗೆ ಗಮನ ಜಾಸ್ತಿ ಜನದ ಹೋಗುತ್ತೆ, ಗೋಲ್ಡಿನ ಬೆಲೆಯಲ್ಲಿ ಇನ್ಕ್ರೀಸ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ, ಆರ್ ಸಿಲ್ವರ್ ಆಲ್ಸೋ. ಸೊ ಹಾಗಾಗಿ ಈ ರೀತಿಯಾದಂತಹ ಸಂದರ್ಭದಲ್ಲಿ ಅಫ್ಕೋರ್ಸ್ ನಾನು ಎಲ್ಲ ಟೈಮಲ್ಲೂ ಹೇಳ್ತಾ ಇರ್ತೀನಿ ಇದನ್ನು, ನಾವು ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂತ ಅಂದರೆ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟೇಜ್ನಷ್ಟು ಪೋರ್ಷನ್ನು ಗೋಲ್ಡು ಅಥವಾ ಸಿಲ್ವರಲ್ಲಿ ನಾವು ಇನ್ವೆಸ್ಟ್ ಮಾಡಿರಬೇಕು, ಅಥವಾ gold on silver both, correct ಅಲ್ವಾ? ಅದರ ಇನ್ವೆಸ್ಟ್ಮೆಂಟ್ಸನ್ನು ನಾವು ಪ್ಲಾನ್ ಮಾಡಿಕೊಂಡ್ರೆ ಇನ್ ಕೇಸ್ ಅನ್ಸರ್ಟನಿಟೀಸ್ಗಳಿದೆ ಅಪ್ಪ, ಏನೋ ಒಂದು ಹೆಚ್ಚು ಕಡಿಮೆ ಆಯಿತು, ಕ್ರ್ಯಾಶ್ ಆಯಿತು ಮಾರ್ಕೆಟಲ್ಲಿ ಅಂತಂದ್ರೂ ಕೂಡ ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ವೇರಿಯೇಷನ್ ಆದ್ರೂ ಅದಕ್ಕೆ ಒಂದು ಬಫರ್ ಆಗಿ ನಮಗೆ ಗೋಲ್ಡು ಸಿಲ್ವರು ಬಂದು ನಿಂತ್ಕೊಳುತ್ತೆ. ಆಲ್ರೆಡಿ ಇನ್ವೆಸ್ಟ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಗೊತ್ತಿರ್ಬೋದು, ಇದ್ರ ಬಗ್ಗೆ ಲಾಸ್ಟಲ್ಲೂ ಕೂಡ ಮಾತಾಡಿದ್ದೆ ನಾನು. ಮೋರಲ್ ಏನು ಅಂತಂದರೆ ಈ ಎಲ್ಲ ಕಾನ್ಫ್ಲಿಕ್ಟ್ಸ್ಗಳಾಗ್ತಕ್ಕಂಥ ಸಂದರ್ಭದಲ್ಲಿ ನೋಡ್ತೀವಿ ಅಂತಂದರೆ ನೆಕ್ಸ್ಟ್ ಒಂದು ಮೂರು ವರ್ಷ ನಾಲ್ಕು ವರ್ಷದ ಒಂದು ಪೀರಿಯಡಲ್ಲಿ ಗೋಲ್ಡ್ ಆ್ಯಂಡ್ ಸಿಲ್ವರಲ್ಲಿ ಫೋಕಸ್ ಜಾಸ್ತಿ ಇರೋಕ್ಕೆ ಹೋಗ್ತಾ ಇದೆ. ಸೊ ಹಾಗಾಗಿ ಆ್ಯಸ್ ಅನ್ ಇನ್ವೆಸ್ಟರ್ ಒಂದು ಸೇಫ್ ಗಾರ್ಡು ಮಾಡ್ಕೊಂಡಂಗೆ ಆಗುತ್ತೆ. ನಾವು ನಮ್ಮ ಅಮೌಂಟನ್ನು ಸ್ವಲ್ಪ ಅಮೌಂಟನ್ನು ಸಿಲ್ವರ್ ಗೋಲ್ಡ್ ಕಡೆಗೆ ಪುಷ್ ಮಾಡೋದ್ರ ಮೂಲಕ ಸೇಫ್ ಗಾರ್ಡು ಆಗುತ್ತೆ, ಇನ್ನೊಂದು ಕಡೆಯಿಂದ ಅಡಿಷ್ನಲ್ ರಿಟರ್ನ್ ಕೂಡ ನಾವು ಜನರೇಟ್ ಮಾಡ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಕ್ವಶನ್ ಏನು ಅಂತಂದರೆ ಹೇಗೆ ಇನ್ವೆಸ್ಟ್ ಮಾಡೋದು ಸರ್ ಗೋಲ್ಡ್ ಆ್ಯಂಡ್ ಸಿಲ್ವರಲ್ಲಿ? ಒನ್ ಮೋಡ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಫಿಸಿಕಲ್ ಗೋಲ್ಡು ಫಿಸಿಕಲ್ ಸಿಲ್ವರಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಬಟ್ it comes with ತಲೆನೋವು. ತಲೆನೋವಿದೆ ಇದರಿಂದ ಏನೋ ಒಂದು ಅಡಿಷ್ನಲ್ ಚಾರ್ಜಸ್, ಮೇಕಿಂಗ್ ಚಾರ್ಜಸ್ಗಳನ್ನ ಕೊಡಬೇಕು, ಇನ್ನೊಂದು ಅದನ್ನು ಸೇಫಾಗಿ ಇಡಬೇಕು ಅನ್ನೋದೇ ಮತ್ತೊಂದು ತಲೆನೋವಾಗುತ್ತೆ. ಈ ಎಲ್ಲ ವಿಚಾರಗಳು ಬಂದು ನೋಡ್ತೀವಿ ಅಂತಂದರೆ ಇವತ್ತಿನ ಮಟ್ಟಿಗೆ ಬೆಸ್ಟ್ ಆಪ್ಷನ್ ಗೋಲ್ಡ್ ಸಿಲ್ವರಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕಿರ್ತಕ್ಕಂಥದ್ದು ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್. ಇದ್ರ ಬಗ್ಗೆ ಮತ್ತೆ ನಾನು ಡೀಟೇಲಾಗಿ ಮಾತಾಡೋಕೆ ಹೋಗಲ್ಲ, because ನಾನು ಆಲ್ರೆಡಿ ಕವರ್ ಮಾಡಿರ್ತೀನಿ ಬೇರೆ ವೀಡಿಯೋಸ್ಗಳಲ್ಲಿ. ಆ ವಿಡಿಯೋಸ್ಗಳ ಲಿಂಕ್ ಡಿಸ್ಕ್ರಿಪ್ಷನ್ಲಿದೆ. In simple words, gold BeES silver BeES ಅಂತ ಇದೆ. ಓಕೆ, ನೀವು ಕಾಣ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ. ಗೋಲ್ಡ್ ಬೀಸ್ ಅಂತಂದರೆ ಅರೌಂಡ್ ಅರವತ್ತೈದು ರೂಪಾಯಿ ನಡೀತಾ ಇದೆ ಅಂತ ಅನ್ಕೊಳ್ಳಿ. ಇದು ಒಂದು ಶೇರ್ನ ನಿಮ್ಮ ಡಿಮ್ಯಾಟ್ ಅಕೌಂಟಲ್ಲಿ ನೀವು ಪರ್ಚೇಸ್ ಮಾಡಿದ್ದೀರಾ ಅಂತ ಅಂದರೆ ಪಾಯಿಂಟ್ ಒನ್ ಗ್ರಾಮ್ಸ್ನಷ್ಟು ಗೋಲ್ಡನ್ನು ಪರ್ಚೇಸ್ ಮಾಡ್ದಂಗೆ ಲೆಕ್ಕ. ಸಿಮಿಲರ್ಲಿ ಒಂದು ಸಿಲ್ವರ್ ಬೀಸನ್ನು ನೀವು ಪರ್ಚೇಸ್ ಮಾಡಿದ್ದೀರಾ ಅಂತ ಅಂದರೆ ಒಂದು ಗ್ರಾಮ್ ಆಫ್ ಸಿಲ್ವರನ್ನು ಪರ್ಚೇಸ್ ಮಾಡಿರೋ ಹಂಗೆ ಲೆಕ್ಕ, approximate value. And good part ಏನು ಅಂತಂದರೆ ಇ ಟಿ ಎಫಿನ ಹಿಂದೆ ನೀವೀಗ ಒಂದು ಗ್ರಾಮ್ ಗೋಲ್ಡನ್ ಒಂದು ಗ್ರಾಮ್ ಸಿಲ್ವರ್ ಇರ್ಬೋದು ಅಥವಾ ಪಾಯಿಂಟ್ ಒನ್ ಗ್ರಾಮ್ ಗೋಲ್ಡನ್ನೇ ಪರ್ಚೇಸ್ ಮಾಡಿದ್ದೀರಾ ಅಂತ ಅಂದರೆ, ಒಂದು ಶೇರ್ನ ಬೈ ಮಾಡಿದ್ದೀರಾ ಅಂತಂದರೆ ಅದರ ಈಕ್ವಲೆಂಟ್ ಫಿಸಿಕಲ್ ಫಾರ್ಮಲ್ಲಿ ಇರ್ತಕ್ಕಂಥ ಗೋಲ್ಡ್ ಅಥವಾ ಸಿಲ್ವರನ್ನು ಸೈಡಲ್ಲಿ ನಿಮ್ಮ ಹೆಸರಿಂದ ಎತ್ತಿಟ್ಟಿರ್ತಾರೆ. ಸೊ ನಿಮ್ಮ ಕಡೆಯಿಂದ ಡಿಮ್ಯಾಟಲ್ಲಿ ನೀವು ಹೋಲ್ಡ್ ಮಾಡಿಟ್ಟಿರ್ತಾರೆ ಈ ಒಂದು ಡಿಜಿಟಲ್ ಶೇರನ್ನು, ನಿಮ್ಗೆ ಬೇಕಾದಾಗ ಅದನ್ನು ಸೆಲ್ ಮಾಡ್ಕೋಬೋದು. So it's as simple as that. But good part, ಇದರ ಹಿಂದೆ ಫಿಸಿಕಲ್ ಬ್ಯಾಕಪ್ಪು ಗೋಲ್ಡು ಮತ್ತು ಸಿಲ್ವರ್ದು ಇರುತ್ತೆ. ನಿಮಗೆ ಅನಿಸುತ್ತೆ Trump ಅವ್ರು ಮಾಡಿರ್ತಕ್ಕಂತಹ ಟ್ವೀಟ್ ಬಗ್ಗೆ, ಹಾಗೆ ನಿಮ್ಮ ಅನಿಸಿಕೆಗಳೇನು ಇದ್ರ ಬಗ್ಗೆ ಇರ್ತಕ್ಕಂಥದ್ದನ್ನು ಕಮೆಂಟ್ ಮೂಲಕ ತಿಳಿಸಿ. ಏನಾದ್ರು ಪ್ರಶ್ನೆಗಳಿದ್ರೆ, ಸಲಹೆಗಳಿದ್ರೆ, ಸರ್ ಈ ರೀತಿ ವಿಡಿಯೋ ಕವರ್ ಮಾಡಿ ಬರ್ತಕ್ಕಂಥ ದಿನಗಳಲ್ಲಿ ಅನ್ನೋ ಸಲಹೆಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಯಾವುದೇ ರೀತಿಯಂಥ ಬೈಸೆಲ್ ರೆಕಮೆಂಡೇಷನ್ಸ್ ಅಲ್ಲ. ಯಾವುದೇ ಹೂಡಿಕೆಯನ್ನು ಮಾಡೋದಕ್ಕಿಂತ ಮುಂಚೆ ಪ್ರಾಪರಾಗಿ ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕದ್ದು, because every investment decisions ಎಷ್ಟೇ ಸೇಫ್ ಇದೆ ಅಂತಂದ್ರೂ ಅದರಿಂದ ರಿಸ್ಕ್ ಇರುತ್ತೆ. ಆ ರಿಸ್ಕನ್ನು ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.